ಪ್ರದಾಯಿನೇ ಶ್ರೀಚನ್ನ ಸಿದ್ಧರಾಮಾಯ ಶಿವಾಯ ಗುರವೇ ನಮಃ. ಈ ಕ್ಷೇತ್ರದ ನಾಯಕರು, ಕ್ಷೇತ್ರದ ಒಡೆಯರು, ಅನೇಕ ಭಕ್ತರ ಭವರೋಗವನ್ನು ನಿವಾರಣೆ ಮಾಡಿರ್ತಕ್ಕಂಥ ಕ್ಷೇತ್ರ ಪುರುಷರಾಗಿರ್ತಕ್ಕಂಥ ಶ್ರೀ ವೀರಭದ್ರೇಶ್ವರರ ಕರ್ತೃತ್ವ ಶಕ್ತಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಕ್ಷೇತ್ರಕ್ಕೆ ಆಗಮಿಸಿ ಈ ಕ್ಷೇತ್ರದಲ್ಲಿ ತಪೋನುಷ್ಠಾನವನ್ನು ಗೈದು ಈ ಕ್ಷೇತ್ರವನ್ನು ಪಾವನಗೊಳಿಸಿರ್ತಕ್ಕಂಥ ಕರ್ತೃ ಶ್ರೀ ಕಾಡಸಿದ್ದೇಶ್ವರರ ಸಮಾಧಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಶ್ರೀಮಠದ ಹಾಗೂ ದೇವಸ್ಥಾನದ ಹಿಂದಿನ ವಹಿವಾಟುದಾರರಾಗಿರ್ತಕ್ಕಂಥ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃತ್ವ ಸಮಾಧಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಪ್ರಸ್ತುತ ಹಿಪ್ಪರಗಿ ಹಾಗೂ ಯಡೂರು ಮಠದ ಮತ್ತು ಶ್ರೀಶೈಲ ಪೀಠದ ಜಗದ್ಗುರುಗಳು ಆಗಿರ್ತಕ್ಕಂಥ ಹಾಗೂ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು ಆಗಿರ್ತಕ್ಕಂಥ ಮತ್ತು ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಮದ್ ಗಿರಿರಾಜ ಸೂರ್ಯಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ ಪಾದಾರ ವೃಂದಗಳಲ್ಲಿಯೂ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಪಾಠಶಾಲೆಯ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಶೈಲ್ ಹಿರೇಮಠ ಗುರೂಜಿಯವರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಪಾಠಶಾಲೆಯಲ್ಲಿ ಪಾಠವನ್ನು ಹೇಳೋಕ್ಕೆ ಬಂದಿರತಕ್ಕಂಥ ಮಾತಾಜಿಯವರಾಗಿರ್ತಕ್ಕಂಥ ಶೀಲಾ ಅಕ್ಕವರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಪಾಠಕರಾಗಿರ್ತಕ್ಕಂಥ ಬಸವರಾಜ್ ಶಾಸ್ತ್ರಿಗಳವರಲ್ಲಿಯೂ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಹಾಗೂ ಹಿಪ್ಪರಗಿ ಹಿರೇಮಠದ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಆತ್ಮೀಯರಾದ ಅಭಿಷೇಕ್ ದೇವರಲ್ಲಿಯೂ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಹಾಗೂ ಇವತ್ತಿನ ಸಂಡೇ ಸಂಸ್ಕಾರ ಶಿಬಿರಕ್ಕೆ ಪಾಠಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ದಿವಸ ಎಲ್ಲರೂ ಬಂದರು ಸ್ಟೇಜ್ ಮೇಲೆ ಬಂದು ಬಂದು ಸಂಸ್ಕಾರ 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 ಅಂದರು. ಸಂಸ್ಕಾರ ಅಂದ್ರೆ ಏನು? ಸಂಸ್ಕಾರ ಯಾವ ಹುಡುಗನ ಹತ್ರ ಹೇಗಿರಬೇಕು?
ಆ ಸಂಸ್ಕಾರಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ವಸ್ತುಗಳು ಯಾವುವು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸಂಸ್ಕಾರ ಯಾವ ರೀತಿಯಾಗಿರಬೇಕು, ಅವನು ಒಬ್ಬ ಹುಡುಗ ನಮ್ಮ ಜೊತೆ ಹೇಗೆ ಮಾತಾಡ್ತಾನೆ ಅನ್ನೋದ್ರ ಮುಖಾಂತರನೇ ಅವನ ಸಂಸ್ಕಾರ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸಹಜವಾಗಿ ಗೊತ್ತಾಗಿರ್ತಕ್ಕಂಥ ಗುಣ ಇದು ಮಾನವನಿಗೆ. ಯಾರ ಹತ್ರ ಎಷ್ಟು ಸಂಸ್ಕಾರ ಇದೆ ಅಂತ ಗೊತ್ತಾಗಿರ್ತಕ್ಕಂಥ ಮೊದಲ ಗುಣ ಅವನ ಮಾತಿನ ಮೇಲೆ ಗೊತ್ತಾಗುತ್ತೆ ಇವನ ಸಂಸ್ಕಾರ ಎಷ್ಟಿದೆ ಅಂತ. ಅದಕ್ಕೆ ಒಂದು ಉದಾಹರಣೆ ಏನಂದ್ರ, ಒಂದಿಷ್ಟು ಜನ ಅಜ್ಜಾರ ನಮ್ಮ ಮನೆಗೆ ಬಂದು ಊಟ ಮಾಡಿ ಹೋಗ್ರಿ, ಅಜ್ಜಾರ ನಮ್ಮ ಮನೆಗೆ ಬಂದು ಉಂಡು ಹೋಗ್ರಿ, ಅಜ್ಜಾರ ನಮ್ಮ ಮನೆಗೆ ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ರಿ. ಈ ಮೂರು ಮಾತುಗಳಲ್ಲಿ ಸಂಸ್ಕಾರಯುಕ್ತವಾದ ಮಾತು ಯಾವುದಂದ್ರೆ ನಮ್ಮ ಮನೆಗೆ ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ರಿ ಅಂತ. ಆ ವ್ಯಕ್ತಿ ಹೇಗೆ ನಮ್ಗೆ ಹೇಳ್ತಾನ, ನೀವು ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ರಿ, ನೀವು ಬಂದು ಉಂಡು ಹೋಗ್ರಿ, ನೀವು ಬಂದು ಊಟ ಮಾಡಿ ಹೋಗ್ರಿ. ಇವು ಮೂರರಲ್ಲಿ ಹಿತವಾದ ಸಂಸ್ಕಾರಯುಕ್ತವಾದ ವ್ಯಕ್ತಿ ಯಾವ್ದು ಹೇಳಿರ್ತಾನ, ಪ್ರಸಾದ ಮಾಡ್ಕೊಂಡು ಹೋಗ್ರಿ. ಆ ವ್ಯಕ್ತಿ ಸಂಸ್ಕಾರವಂತ ಅದನಂತ ಗೊತ್ತಾಗುತ್ತೆ. ಮಾತಿನ ಮುಖಾಂತರನೇ ಸಂಸ್ಕಾರ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಕಲ್ಯಾಣದ ಮಡಿವಾಳ ಮಾಚಯ್ಯನವರು ಒಂದು ವಚನ ಬರೀತಾರೆ ಸಂಸ್ಕಾರದ ಮೇಲೆ. ಏನಂದ್ರ, ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಈ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನವನರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರ್ಕಷ್ಟ ಕಾಣ ಕಲಿ ದೇವರ ದೇವ ಅಂತ ಈ ಒಂದು ವಚನ ಬರೀತಾರೆ ಮಡಿವಾಳ ಮಾಚಯ್ಯನವರು. ವಾಯುಗುಣವ ಸರ್ಪ ಬಲ್ಲದು. ವಾಯು ಅಂದ್ರೆ ಏನ್ರಿ? ಗಾಳಿ. ಗಾಳಿ ಸಂಸ್ಕಾರ ಯಾವ್ದು ಹೊಂದಿರ್ತದಂದ್ರ ಹಾವು ಹೊಂದಿರುತ್ತೆ, ಸರ್ಪ. ಅದು ಹೆಂಗಂತ ನೀವು ಕೇಳ್ಬೋದಲ್ಲ, ಹೆಂಗ್ರಿ ಅಜ್ಜರ ಅದು ಹೆಂಗ ವಾಯುಗುಣ ಹೊಂದಿರುತ್ತೆ ಸರ್ಪ ಹಾವು ಅಂತ ಕೇಳ್ಬೋದು. ಹೆಂಗಂದ್ರ, ಒಂದು ಊರಾಗ ಒಬ್ಬ ರೈತ ಇರ್ತಾನ. ರೈತ ಹೊಲಗಳ ಕೆಲಸ ಮಾಡಿಕೊಂಡು ಹೊಲದ ಮೇಲೆ ಗದ್ದಿಗಳಂತಿರ್ತಾವ ಹಾದಿ. ಆ ಹಾದಿ ಮೇಲೆ ನಡ್ಕೊಂತ ಹೋಗುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಹಾವು ಬರುತ್ತೆ. ಹಾವು ಬರೋಣ ಅವನಿಗೆ ಕಚ್ಚಾಕ್ ನೋಡುತ್ತದ ಹಾವು. ಇವೇನು ಮಾಡ್ತಾನ, ಅಷ್ಟೊತ್ತಿಗೆ ಹಾವನ್ನು ಹೊಡಿತಾನ. ಹೊಡೆದು ಸಾಯಿಸಿ ಮನೆಗೆ ಹೋಗ್ತಾನ. ಆ ಹಾವು ಏನು ಮಾಡುತ್ತಾ, ಇವನು ವಾಸನೆಯನ್ನು ಕಂಡು ಹಿಡ್ಕೊಳ್ಳುತ್ತ. ಹಿಡ್ಕೊಂಡು ಹಾವಿನ ವೇಷ 12 ವರ್ಷ ಅಂತ ಐತಿ, ಗೊತ್ತೇನು ಯಾರಿಗಾದ್ರೂ? ಹಾವಿನ ದ್ವೇಷ 12 ವರ್ಷ ಅಂತ ಶಂಕರ್ ನಾಗರವ್ರದ್ದು ಒಂದು ಹಾಡೈತಿ, ಕೇಳಿರ್ಬೋದು ನೀವೆಲ್ಲರೂ. ಹಾವಿನ ದ್ವೇಷ 12 ವರ್ಷ. ಹಂಗ ಆ ಹಾವಿಗೆ ಯಾವಾಗ ಹೊಡೆದಿದ್ನಲ್ಲ ಅದನ್ನ ವಾಸನೆ ಕಂಡು ಹಿಡ್ಕೊಂಡ್ಬಿಡುತ್ತೆ ಆ ವ್ಯಕ್ತಿದ ಹಾವು. ಕಂಡು ಹಿಡ್ಕೊಂಡು ಮುಂದೆ 12 ವರ್ಷ ಆದ್ಮೇಲೆ ಆ ವ್ಯಕ್ತಿಗೆ ಆ ಹಾವು ಕಚ್ಚುತ್ತೆ. ಇದೆಲ್ಲ ಹೆಂಗೆ ಸಾಧ್ಯ ಅಂದ್ರೆ ಹಾವಿಗೆ ಏನಿದೆ, ಗಾಳಿಯ ಒಂದು ಸಂಸ್ಕಾರ ಇದೆ. ಯಾವ ಸಂಸ್ಕಾರ? ವಾಯುವು ಗಾಳಿಯ ಒಂದು ಸಂಸ್ಕಾರವಿರ್ತಕ್ಕಂಥದ್ದು ಹಾವಿಗೆ. ಅದಕ್ಕೆ ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು. ಮಧುರ ಅಂದ್ರೆ ಏನ್ರಿ? ಸಿಹಿಯಾದ ಪದಾರ್ಥ. ಸಿಹಿಯಾದ ಪದಾರ್ಥ. ನೀವು ಏನಾದರೂ ಒಂದು ಉಂಡಿ, ಚಾಕ್ಲೇಟ, ಬಿಸ್ಕಿಟ ಎಷ್ಟಾದರೂ ತೋಡ್ರಿ, ಗಾರಿ ಮಾಡಿ ಮುಚ್ಚಿಡ್ರಿ, ಆದ್ರೆ ಇರುವೆ ಏನು ಮಾಡ್ತದಂತ ತೋಡಿ ಹುಡುಕ್ಯಾಡುತ್ತೆ. ಅಂಥ ಸಂಸ್ಕಾರಯುಕ್ತವಾದದ್ದು ಯಾವುದಂದ್ರೆ ಇರುವೆ. ಅದಕ್ಕೆ ಮಧುರ ಗುಣವ ಇರುವೆ ಬಲ್ಲದು ಅಂತ ಮಡಿವಾಳ ಮಾಚಯ್ಯನವರು ಎರಡನೇ ಪಂಕ್ತಿ ಬರೀತಾರೆ. ಮೂರನೇದೇನಂದ್ರ ಗೋತ್ರದ ಗುಣವ ಕಾಗೆ ಬಲ್ಲದು. ಗೋತ್ರ ಅಂದ್ರೆ ಮತ್ತೆ ನಿಮ್ಮದು ವೀರಗೋತ್ರ, ನಂದಿ ಗೋತ್ರ ಅದಲ್ಲ. ಗೋತ್ರದಲ್ಲಿ ಎರಡು ಅರ್ಥ ಇರ್ತಾವೆ. ಒಂದು ಗೋತ್ರ ಅಂದ್ರೆ ಬಳಗ, ಒಂದು ಗೋತ್ರ ಅಂದ್ರೆ ವೀರಗೋತ್ರ, ನಂದಿ ಗೋತ್ರ ಅಂತ ಹೇಳಿರ್ಬೋದು ಗುರೂಜಿಯವರು. ಆ ಗೋತ್ರ, ಈ ಗೋತ್ರ ಬಳಗ ಗೋತ್ರ ಅಂದ್ರೆ. ಗೋತ್ರದ ಗುಣವ ಕಾಗೆ ಬಲ್ಲದು. ಕಾಗೆಗಳನ್ನು ನೋಡ್ರಿ, ಎಲ್ಲಿಯಾದ್ರೂ ನೀವು ಒಂದು ಚಪಾತಿ ರೊಟ್ಟಿ ಏನಾದರೂ ಹಾಕ್ರಿ, ಕಾಗೆ ತಾನು ಒಂದೇ ತಿನ್ನುವುದಿಲ್ಲ, ತನ್ನ ಬಳಗಕ್ಕೆಲ್ಲವನ್ನು ಕೊಟ್ಟು ತಿನ್ನುತ್ತೆ. ಅಂಥ ಸಂಸ್ಕಾರಯುಕ್ತವಾದದ್ದು, ಸಂಸ್ಕಾರ ಪಡೆದಿರ್ತಕ್ಕಂಥದ್ದು ಯಾವುದು? ಕಾಗೆ. ಯಾಕಂದ್ರೆ ಕಾಗೆ ಎಲ್ಲರಿಗೂ ಕೊಟ್ಟು ತಿಂತ, ಅದು ಅದರದ್ದು ಸಂಸ್ಕಾರ. ಯಾವುದು? ಕಾಗೆಯ ಸಂಸ್ಕಾರ. ಮುಂದ ವೇಳೆಯ ಗುಣವ ಕೋಳಿ ಬಲ್ಲದು. ವೇಳೆ ಅಂದ್ರೆ ಏನ್ರಿ? ಸಮಯ. ಮೊದಲಿನ ಕಾಲದಾಗ 4 ಗಂಟೆಗೆ ಯಾವ ಎಬ್ಬಿಸ್ತಿದ್ವು? ಕೋಳಿನೇ ಎಬ್ಬಿಸ್ತಿದ್ವು, ಚೀರ್ತಿದ್ದು, ಕುಕು ಕೂ ಅಂತ ಚೀರ್ ಬಿಡ್ತಿದ್ವು, ಎಲ್ಲರೂ ಎದ್ದು ಬಿಡ್ತಿದ್ರು. ನಮ್ಗದು ಅನ್ನಕ್ಕೆ ಬರಲ್ಲ, ಹಂಗೆ ಹೇಳಿದ್ವಿ. ಕೋಳಿಗಳು ಎಬ್ಬಿಸ್ತಿದ್ವಿ. ಈಗ ಏನಾಗ್ಯಾವ್ರಿ? ಕೋಳಿ ಎಲ್ಲ ಹೋಗ್ಬಿಟ್ಟಾವ. ಈಗೇನಾಗ್ಯಾವ? ಅಲಾರಾಮ್ಗಳಾಗ್ಯಾವ. ಅಲಾರಾಮ ಎಬ್ಬಿಸ್ತಾವ ಈಗ. ಅವಾಗ ಕೋಳಿ ಇದ್ದಂಗೆ ಈಗ ಅಲಾರಾಮ್. ಅಂಥ ಸಂಸ್ಕಾರಯುಕ್ತವಾಗಿರ್ತಕ್ಕಂಥದ್ದು ಯಾವುದು? ಕೋಳಿ. ಅದರಲ್ಲಿ ಯಾವ ಸಂಸ್ಕಾರ ಇದೆ? ಸಮಯದ ಸಂಸ್ಕಾರ ಇರ್ತಕ್ಕಂಥದ್ದು. ಅದಕ್ಕೆ ಪಾಣಿನಿ ಮಹರ್ಷಿಗಳು ಯಾರವರು? ವ್ಯಾಕರಣದ ಮಹಾಭಾಷೆಯ ಸೂತ್ರಕಾರರು ಪಾಣಿನಿ ಮಹರ್ಷಿಗಳು ಮತ್ತು ಪತಂಜಲಿ ಮಹರ್ಷಿಗಳು.
ಪಾಣಿನಿ ಮಹರ್ಷಿಗಳು ತಮ್ಮ ವ್ಯಾಕರಣದಲ್ಲಿ ಏನು ಬರೀತಾರಂದ್ರ ಕೋಳಿಯ ಒಂದು ಪ್ರಭೇದವನ್ನು ಬರೀತಾರ. ಏನಂದ್ರ ಊಕಾಲೋ ರಸ್ವ ದೀರ್ಘ ಪ್ಲುತಃ ಅಂತ. ಅದರಲ್ಲಿ ಹಿಂಗೆ ಬರೀತಾರೆ ಮುಂದ, ಉಶ್ಚ ಊಶ್ಚ ಊಶ್ಚವಹ ಅಂತ ಬರೀತಾರೆ. ಅಲ್ಲಿ ಕೋಳಿಯ ಒಂದು ಪ್ರಭೇದವನ್ನು ತಗೊಂತಾರೆ. ಯಾರು? ಪಾಣಿನಿ ಮಹರ್ಷಿಗಳು. ಪಾಣಿನಿ ಮಹರ್ಷಿಗಳು ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಕೋಳಿ. ಅದಕ್ಕೆ ಪಾಣಿನಿ ಮಹರ್ಷಿಗಳು ತಮ್ಮ ವ್ಯಾಕರಣ ಸೂತ್ರದಲ್ಲಿ ಕೋಳಿಯ ಒಂದು ಪ್ರಭೇದವನ್ನು ತಗೊಂತಾರೆ. ವೇಳೆಯ ಗುಣವ ಕೋಳಿ ಬಲ್ಲದು, ಮುಗೀತು. ಇದು ಕಾರಣ. ಈ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನವನ್ನರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ. ನೀವೆಲ್ಲ ಈ ಮನುಷ್ಯ ಜನ್ಮಕ್ಕೆ ಬಂದಿರಿ. ಎಷ್ಟು ಈ ಮನುಷ್ಯ ಜನ್ಮ ಎಷ್ಟು ವರ್ಷಗಳಾದ್ಮೇಲೆ ಹುಟ್ಟುತ್ರಿ? ಎಷ್ಟು ಜನ್ಮ ಆದ್ಮೇಲೆ ಹುಟ್ಟುತ್ತೆ? ಒಂದು ವರ್ಷ ಎಷ್ಟಂತ ಅಲ್ಲ, 84 ಲಕ್ಷ ಜೀವರಾಶಿಗಳಾದ್ಮೇಲೆ ಒಂದು ಮಾನವ ಜನ್ಮ ಹುಟ್ಟುತ್ತೆ. ಒಂದು ಮಾನವ ಜನ್ಮ ಹುಟ್ಟುತ್ತೆ. ಅದರಲ್ಲಿ ಬೇರೆ ಬೇರೆಗಳಾಗಿರ್ತಕ್ಕಂಥ 4 ವಿಭಾಗ ಅದಾವ. ಅಂಡಜ, ಜರಾಯುಜ, ಸ್ವದೇಜ, ಆಮೇಲೆ ಮನುಷ್ಯ ಜನ್ಮ. ಎಲ್ಲ 21 21 ಅದಾವ. ಆದ್ಮೇಲೆ ಮಾನವನ ಜನ್ಮ ಹುಟ್ಟುತ್ತೆ. ಈ ಮಾನವನ ಜನ್ಮ ಪಡೆದುಕೊಂಡು ಬಂದ ಮೇಲೆ ನಾವೇನು ಮಾಡಬೇಕು? ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನು ಕಲಿಬೇಕು, ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಧರ್ಮವನ್ನು ಆಚರಣೆ ಮಾಡಬೇಕು. ಅವಾಗ ನಮ್ಮ ಜನ್ಮ ಸ್ವಾರ್ಥಕ ಆಗುತ್ತೆ. ಇಲ್ಲ ದುಶ್ಚಟಗಳಿಗೆ ಬಲಿಯಾಗಿ ನಮ್ಮ ಜನ್ಮ ವ್ಯರ್ಥ ಮಾಡ್ಕೋಬಾರ್ದು. ಸಿಗುವುದ ಒಂದು ಜನ್ಮ, ಅದ್ರಾಗ ನೀವು ದುಶ್ಚಟಗಳ ಅದಕ್ಕೆ ಬಲಿಯಾದ್ರಿ ಅಂದ್ರೆ ಜನ್ಮ ಎಲ್ಲ ಹಾಳಾಗುತ್ತೆ, ನಶಿಸಿ ಹೋಗುತ್ತೆ. ಅದಕ್ಕೆ ಈ ಜನ್ಮದಲ್ಲಿ ಹುಟ್ಟಿ ಬಂದ ಬಳಿಕ ಸಂಸ್ಕಾರಯುಕ್ತವಾದ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನು ಕಲಿಬೇಕು ನಾವೆಲ್ಲರೂ. ಅದಕ್ಕೆ ಒಂದು ಕತೆ ಐತಿ, ಲಕ್ಷ ಕೊಟ್ಟು ಕೇಳ್ರಿ ಎಲ್ಲರೂ. ಏನಂದ್ರ ಬಾಲಗಂಗಾಧರ ತಿಲಕರು ನೀವೆಲ್ಲ ಕೇಳಿರ್ಬೋದು. ನಮ್ಮ 6ನೇ ಪಾಠದಾಗ ಪಾಠ ಇತ್ತು ಸಮಾಜ ವಿಜ್ಞಾನದ 2ನೇ ಭಾಗದಲ್ಲಿ. ಅದರಲ್ಲಿ 3 ಮಂದಿ ಇರ್ತಾರೆ, ಲಾಲ್ ಬಾಲ್ ಪಾಲ್ ಅಂತ. ಲಾಲ್ ಲಜಪತ್ ರಾಯ್, ಬಾಲ್ ತಿಲಕ್, ಪಾಲ್ ಬಿಪಿನ್ ಚಂದ್ರ ಪಾಲ್ ಅಂತ 3 ಜನ ವ್ಯಕ್ತಿಗಳು ಇವರು. ಇವರು ಲಾಲ್ ಬಾಲ್ ಪಾಲ್ ಅಂತನ ಪ್ರಸಿದ್ಧಿಯನ್ನು ಆಗಿರ್ತಕ್ಕಂಥವ್ರು. ಅದರಲ್ಲಿ ಎರಡನೆಯವರು ಬಾಲಗಂಗಾಧರ ತಿಲಕರು.
ಬಾಲಗಂಗಾಧರ ತಿಲಕರು ಒಂದು ದಿನ ಶಾಲಿಗೆ ಹೋಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಬಾವಿ ಕಟ್ಟಿ ಇರುತ್ತೆ. ಆ ಕಟ್ಟಿ ಮೇಲೆ ಒಬ್ಬ ಮುದುಕ, ವಯಸ್ಸಾದ ಮುದುಕ ಅಳ್ಕೋ ಅಂತ ಕುಂತಿರ್ತಾನ. ಅದನ್ನ ಬಾಲಗಂಗಾಧರ ತಿಲಕರು ಗಮನಿಸ್ತಾರ. ಏನಾಗೈತಿ, ಇವ ಎದಕ್ಕೆ ಅಳಾಕತ್ತಾನ ಈ ಅಜ್ಜ ಅಂತ ಗಮನಿಸ್ತಾರ. ನೀವು ಕೇಳ್ತೀರಿಲ್ಲ ನಿಮ್ಮ ಗೆಳೆಯರಿಗೆ, ಯಾಕೋ ಮನೆಗೆ ಹೋಗ್ಯಂತಿ ಅಂತ ಕೇಳ್ತೀರಿಲ್ಲ ನೀವು? ಹಂಗ ಬಾಲಗಂಗಾಧರ ತಿಲಕರು ಕೇಳ್ತಾರೆ, ಎದಕ್ಕೆ ಅಜ್ಜ ಎದಕ್ಕೆ ಅಳಾಕತ್ತೀನಿ ಅಂತಂದು. ಅವಾಗ ಅಜ್ಜ ಹೇಳ್ತಾನ ಏನಂದ್ರ, ಇಲ್ಲ, ನಾಳೆ ನನ್ನ ಮಗಳ ಮದುವೆ ಐತಿ, ಅದಕ್ಕೆ ನನ್ನ ಹತ್ರ ಹಣವಿಲ್ಲ, ದುಡ್ಡಿಲ್ಲ, ಅದಕ್ಕೆ ನಾನು ಅಳಾಕತ್ತೀನಿ ಅಂತ. ಹತ್ರ ಏನಾದ್ರೂ ಪ್ರಯೋಜನ ಆಕೈತೇನ್ರಿ? ಏನಾರ ಬರುತ್ತೇನು? ಬರಲ್ಲ. ಅಂದ್ರೂ ಅಳ್ಕೋತ ಕುಂತಿರ್ತಾನ ಆ ಮುದುಕ. ಅವಾಗ ಬಾಲಗಂಗಾಧರ ತಿಲಕರು ಯೋಚನೆ ಮಾಡ್ತಾರ. ಮಾಡಿ ತಮ್ಮ ಎಡಗೈಲಿರ್ತಕ್ಕಂಥ ಬಂಗಾರದ ಖಡ್ಗವನ್ನು ಬಿಚ್ಚಿಕೊಡ್ತಾರೆ. ನೀವು ಹಾಕೊಂಡಿರ್ತೀರಲ್ಲ ಬೆಳ್ಳಿದು ಬಂಗಾರ ಕಡ, ಅದನ್ನೇ ಬಿಚ್ಚಿಕೊಟ್ಬಿಡ್ತಾರೆ ಬಾಲಗಂಗಾಧರ ತಿಲಕರು. ಕೊಟ್ಟು ಮನೆಗೆ ಬರ್ತಾರ. ಬಂದು ಕೈಕಾಲು ಮುಖ ತೊಳ್ಕೊಂಡು ತಾಯಿ ಹತ್ರ ಪಾಠ ಕುಂತ್ಕೊಂತಾರೆ ಯಥಾ ಪ್ರಕಾರವಾಗಿ. ದಿನ ಹೇಗೆ ಕುಂತ್ಕೊಂತೀರ ಹಂಗೆ ತಾಯಿ ಹತ್ರ ಪಾಠ ಕುಂತ್ಕೊಂತಾರೆ. ತಾಯಿ ಲಕ್ಷ್ಯ ಎಲ್ಲಿ ಹೋಗುತ್ತಾ? ಮಗನ ಕಡ ಮ್ಯಾಲ ಹೋಗುತ್ತೆ. ಕೈಯಾಗ ಅದು ಕಡ ಹಾಕಿರ್ತಾರಲ್ಲ, ಆ ಕಡ ಮ್ಯಾಲ ಹೋಗುತ್ತೆ. ಕೇಳ್ತಾರೆ ಬಾಲಗಂಗಾಧರ ತಿಲಕರು, ಕೇಳ್ತಾರ ಅವ್ರ ತಾಯಿ ಏನಂತ, ಕಡ ಎಲ್ಲಿ ಹೋತ ಮಗನೇ ಅಂತ. ಅವಾಗ ಬಾಲಗಂಗಾಧರ ತಿಲಕರು ಹೇಳ್ತಾರ, ಇಲ್ಲವ್ವ, ಅಲ್ಲಿ ಒಬ್ಬ ಬಾವಿ ಕಟ್ಟಿ ಮೇಲೆ ಅಳ್ಕೊಂತ ಕುಂತಿದ್ದ, ಅವನಿಗೆ ನಾ ಬಿಚ್ಚಿ ಕೊಟ್ಟು ಬಂದೆ ಅಂತ ಹೇಳ್ತಾರೆ. ಅವಾಗ ಅವ್ರ ತಾಯಿ ಏನು ಮಾಡ್ತಾಳ, ಪಡಾ ಪಡ ಹೊಡಿತಾಳ. ನಿಮ್ಮ ತಾಯಿ ಅಂದ್ರೆ ಹೊಡಿತಾರಲ್ಲ ನಿಮ್ಗೆ ಹೆಂಗೆ ಬೆಲ್ಟ್ ತೊಗೊಂಡು ಆತ್ ತೊಗೊಂಡು ಹಂಗೆ ಅವರು ತಾಯಿ ಹೊಡಿತಾಳ ಶಿಕ್ಷಕಂಗೆ. ಅವಾಗ ಅದನ್ನು ತಿಳ್ಕೊಂಡು ಬಾಜು ಮಂದಿ ಏನು ಅನ್ಕೊಂತಾರ, ಬಂಗಾರ ಕಡ ಬಿಚ್ಚಿ ಕೊಟ್ಟು ಬಂದಿದ್ದು ಕೊಡ್ಯಾತಾಳ ನೋಡು ತಾಯಿ ಅಂತ. ಅವಾಗ ಅವ್ರ ತಾಯಿ ಒಂದು ಮಾತು ಹೇಳ್ತಾಳೆ, ಏನಂದ್ರೆ ಗೊತ್ತೇನು, ಅಲ್ಲಪ್ಪ, ಒಂದೇ ಬಂಗಾರದ ಕಡ ಕೊಟ್ಟು ಬಿಚ್ಚು ಕೊಟ್ಟು ಬಂದು ಇನ್ನೊಂದು ಬಂಗಾರದ ಕಡ ಕೊಟ್ಟು ಬಂದ್ರೆ ಏನಾಕಿತ್ತು? ಒಂದೇ ಬಂಗಾರದ ಕಡ ಬಿಚ್ಚಿ ಕೊಟ್ಟು ಬಂದ್ರ ಮದುವೆ ಆಕೈತೇನು? ಇಲ್ಲ, ಇನ್ನೊಂದು ಬಂಗಾರದ ಕಡ ಬಿಚ್ಚಿ ಕೊಡಬೇಕು ಅಂತ ಹೇಳ್ತಾಳೆ. ಅದು ನಿಜವಾದ ಸಂಸ್ಕಾರಯುಕ್ತವಾದ ಮಾತು. ಅಂಥ ಸಂಸ್ಕಾರವನ್ನು ಈಗಿನ ತಾಯಂದಿರು ಏನು ಮಾಡಬೇಕು, ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಅದು ನಿಜವಾದ ಸಂಸ್ಕಾರ. ಅದಕ್ಕೆ ಒಂದು ಕಡೆ ಒಬ್ಬರು ಹೇಳ್ತಾರ ಏನಂದ್ರ, ಹಾಲಿಗೆ ಸಂಸ್ಕಾರ ಕೊಟ್ರೆ ಏನಾಗುತ್ತೆ ರೀ? ಹಾಲಿಗೆ ಸಂಸ್ಕಾರ ಕೊಟ್ರೆ ಏನಾಗುತ್ತೆ? ಮೊಸರಾಗುತ್ತೆ. ಮೊಸರಿಗೆ ಸಂಸ್ಕಾರ ಕೊಟ್ರೆ ಏನಾಕೈತ್ರಿ? ಮಜ್ಜಿಗೆ ಆಕೈತಿ. ಮಜ್ಜಿಗೆ ಸಂಸ್ಕಾರ ಕೊಟ್ರೆ ಏನಾಕೈತ್ರಿ? ಬೆಣ್ಣೆ ಆಕೈತಿ. ಬೆಣ್ಣಿಗೆ ಸಂಸ್ಕಾರ ಕೊಟ್ರೆ ಏನಾಕೈತ್ರಿ? ತುಪ್ಪಕ್ಕೆ ಸಂಸ್ಕಾರ ಕೊಟ್ರೆ ಏನೂ ಆಗಲ್ಲ, ಹಂಗ ಇರುತ್ತೆ. ಹಂಗ ನಿಮಗೇನಾದ್ರೂ ಸಂಸ್ಕಾರವನ್ನು ಒಳ್ಳೆ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ಕೊಟ್ಟರೆ ನೀವೇನಾಗ್ತೀರಿ? ಮುಂದೊಂದು ದಿನ ದೊಡ್ಡ ವ್ಯಕ್ತಿಗಳಾಗ್ತೀರಿ, ದೊಡ್ಡ ಮಹಾತ್ಮರಾಗ್ತೀರಿ. ಅದಕ್ಕೆ ಈಗಿನಿಂದನೇ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡಬೇಕು ಮಕ್ಕಳಿಗೆ. ಅದಕ್ಕೆ ಸಂಡೇ ಸಂಸ್ಕಾರ ಶಿಬಿರ ಅಂತ ಹೆಸರಿಟ್ಟರು ನಮ್ಮ ಗುರೂಜಿಯವರು. ಮುಂದೆ ನೀವೆಲ್ಲರೂ ವೇದವನ್ನು ಕಲಿಯಾಕೆ ಬಂದೀರಿ. ವೇದದ ಅರ್ಥ ಯಾರಿಗಾದ್ರೂ ಗೊತ್ತೈತೇನು? ವೇದ ಅಂದ್ರೆ ಏನು ಅಂತ. ವೇದದ ಅರ್ಥ ಜ್ಞಾನ. ಜ್ಞಾನ ವೇದದ ಅರ್ಥ. ಯಾವ ಜ್ಞಾನ ಕೊಡುತ್ತೆ ವೇದ? ಯಾವ ಜ್ಞಾನ ಕೊಡುತ್ತೆ? ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಮಧುರವಾದ ವೇದದ ತನ್ನಲ್ಲಿರ್ತಕ್ಕಂಥ ತದ್ ಜ್ಞಾನನೇ ಕೊಡುತ್ತೆ ವೇದ. ನೀವು ವೇದ ಕಲಿಯಾಕೆ ಬಂದಿರಿ. ವೇದ ಅಂದ್ರೆ ಮೊದಲು ನೀವೆಲ್ಲರೂ ಏನು ತಿಳ್ಕೊಂಡಿದ್ದೀರಿ? ತಮಗೇನು ಗೊತ್ತಿದೆ ಹೇಳ್ರಿ ಯಾರಾದ್ರೂ ಒಬ್ರು. ವೇದ ಅಂದ್ರೆ ಏನು ತಿಳ್ಕೊಂಡಿದ್ದೀರಿ ನೀವು ಮೊದಲ? ಆ ಏನ ಮಂತ್ರ? ವೇದ ಅಂದ್ರೆ ಬಹಳ ದೊಡ್ಡ ಕಠಿಣವಾದದ್ದು ಅದು. ಅದು ಕಲಿಬೇಕಂದ್ರೆ ಬಹಳ ದೊಡ್ಡ ಪುಣ್ಯ ಮಾಡಿರ್ಬೇಕು ನೀವು. ಅದರಲ್ಲಿ ನೀವೆಲ್ಲ ವೇದ ಕಲಿಬೇಕಂತಂದ್ರ ಬಹಳ ದೊಡ್ಡ ಪುಣ್ಯ ಮಾಡಿರ್ಬೇಕು. ಮತ್ತು ಅದರಲ್ಲಿ ಇಲ್ಲಿ ಬಂದು ಈ ಮಠದಲ್ಲಿ ಜಗದ್ಗುರುಗಳ ಮಾರ್ಗದರ್ಶನದಲ್ಲಿ ವೇದ ಕಲಿಬೇಕಂದ್ರೆ ಅದು ಬಹಳ ದೊಡ್ಡ ಪುಣ್ಯವನ್ನು ಮಾಡಿರ್ಬೇಕು ನೀವು. ಬಹಳ ದೊಡ್ಡ ಪುಣ್ಯವನ್ನು ಮಾಡಿರ್ಬೇಕು ನೀವು ಎಲ್ಲರೂ. ವೇದದ ಅರ್ಥ ಜ್ಞಾನ. ವೇದ ವಿದ್ಯೆ ಎಲ್ಲರಿಗೂ ಸಿಗಂಗಿಲ್ಲ. ಕೆಲವಷ್ಟು ಜನಗೆ ಸಿಗುತ್ತ, ಕೆಲವೊಂದು ಜನಗೆ ಸಿಗಂಗಿಲ್ಲ. ಕಾಲ ಕಾಲಕ್ಕೆ ಸಿಗುತ್ತೆ ವೇದದ ಜ್ಞಾನ ಕೆಲವೊಂದಿಷ್ಟು ಜನರಿಗೆ. ವೇದದಲ್ಲಿ ಎಷ್ಟು ವಿಭಾಗಗಳದಾವ್ರಿ? 4. ಯಾವ್ಯಾವ್ರಿ? 4 ವೇದಗಳು. ಋಗ್ವೇದ ಅಂದ್ರೆ ಏನ್ರ ಯಾರಿಗಾದ್ರೂ ಅರ್ಥ ಗೊತ್ತೈತೇನೋ? ಋಗ್ವೇದದ ಅರ್ಥ ಗೊತ್ತೈತೇನೋ ಯಾರಿಗಾದ್ರೂ? ಋಗ್ವೇದ ಅಂದ್ರೆ ಏನು? ಋಗ್ವೇದ ಅಂದ್ರ ಒಂದು ಪಾದ. ಪಾದ ಅಂದ್ರೆ ಕಾಲಲ್ಲ, ಮತ್ತು ನೀವು ಪಾದ ಅಂತ ವೇದಗಳಲ್ಲಿ ಬರುತ್ತೆ, ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಬರುತ್ತೆ ಪಾದ. ಒಂದು ಪಾದ ಒಂದು ಪದ ಸೇರಿ ಆಗತಕ್ಕಂಥ ಮಂತ್ರನೇ ಋಗ್ವೇದದ ಮಂತ್ರ. ಋಗ್ವೇದದ ಮಂತ್ರ ಏನು ಹೇಳ್ರಿ? ಋಗ್ವೇದ ಅಂದ್ರೆ ಋಗ್ವೇದ. ಯಜುರ್ವೇದ ಅಂದ್ರೆ ಏನ್ರಿ? ಯಾರಿಗೆ ಗೊತ್ತೈತೇನ ಅರ್ಥ? ಯಜುರ್ವೇದ ಅಂದ್ರೆ ಏನು ಅಂತ. ಋಗ್ವೇದ ಮತ್ತು ಸಾಮವೇದಗಳಲ್ಲಿ ಇರ್ಲಾರ್ತಕ್ಕಂಥ ಲಕ್ಷಣಗಳನ್ನೇ ಹೇಳುವುದೇ ಯಜುರ್ವೇದ. ಯಜುರ್ವೇದ. ಸಾಮವೇದ ಅಂದ್ರೆ ಯಾರಿಗೆ ಅಂದ್ರೆ ಗೊತ್ತೈತೇನ್ರಿ? ಸಾಮವೇದ ಅಂದ್ರೆ ಏನು?
ಗಾನಕ್ಕೆ ಅಳವಡಿಸ್ತಕ್ಕಂಥ ವೇದನೆ ಸಾಮವೇದ. ಉದಾಹರಣೆಗೆ ಆ ಓ ಹಾ ಓ ಹಾ ಓ ಅಂತ ಭೃಗೂಪನಿಷತ್ತಿನಲ್ಲಿ ಬರುತ್ತೆ. ಈ ಗಾನ ರೂಪದಲ್ಲಿರ್ತಕ್ಕಂಥದ್ದೇ ಸಾಮವೇದ. ಅಥರ್ವಣ ವೇದ ಅಂದ್ರೆ ಏನ್ರಿ? ಯಾರಿಗೆ ಗೊತ್ತಿತ್ತನ ಅರ್ಥ? ಋಗ್ವೇದದಲ್ಲಿ ಉಳಿತಕ್ಕಂಥ ಅರ್ಧ ಭಾಗನೇ ಅಥರ್ವಣ ವೇದ. ಇಷ್ಟೇನ್ರಿ ವೇದದ ಸಾಮಾನ್ಯ ಅರ್ಥ ಗೊತ್ತಾಯ್ತು? ಎಲ್ರಿಗೂ ಗೊತ್ತಾಯ್ತು? ಋಗ್ವೇದ ಅಂದ್ರೆ ಏನು, ಯಜುರ್ವೇದ ಅಂದ್ರೆ ಏನು, ಸಾಮವೇದ ಅಂದ್ರೆ ಏನು, ಅಥರ್ವಣ ವೇದ ಅಂದ್ರೆ ಏನು ಅಂತ. ಮುಂದೆ ಇವೆಲ್ಲವುಗಳಾದ ಮೇಲೆ ಸಂಹಿತ, ಬ್ರಾಹ್ಮಣ, ಆರಣ್ಯಕ ಅಂತ ಮತ್ತೆ ಮೂರು ವಿಭಾಗಗಳು ಬರ್ತಾವ. ಸಂಹಿತ ಅಂದ್ರೆ ಏನ್ರಿ ಗೊತ್ತೈತೇನೆ ಯಾರಿಗಾದ್ರು? ಅದಕ್ಕೆ ಪಾಣಿನಿ ಮಹರ್ಷಿಗಳು ತಮ್ಮ ಸೂತ್ರದಲ್ಲಿ ಬರೀತಾರೆ, ವರ್ಣಾನಾಮತಿಶಯಿತ ಸನ್ನಿಧಿ ಸಂಹಿತ ಸಂಜ್ಞಾ ಸ್ಯಾತ್ ಅಂತ. ವರ್ಣಗಳ ಸನ್ನಿಧಿನೇ ಸಂಹಿತ. ಆರಣ್ಯಕ ಅಂದ್ರೆ ಏನ್ರಿ ಗೊತ್ತಿದ್ದೇನೆ ಯಾರಿಗಾದ್ರು? ಹೇಳ್ಯಾರೇನು? ಕೇಳ್ರಿ ಈಗ ಲಕ್ಷ ಕೊಟ್ಟು. ಆರಣ್ಯಕ ಅಂದ್ರ ಮಂತ್ರಗಳ ವಿನಿಯೋಗವನ್ನು ಗೊಳಿಸುವುದೇ ಆರಣ್ಯಕ. ಬ್ರಾಹ್ಮಣ ಅಂದ್ರೆ ಏನು ಗೊತ್ತೈತೇನ್ರಿ ಯಾರಿಗಾದ್ರು? ಬ್ರಾಹ್ಮಣ ಅಂದ್ರೆ ಬ್ರಾಹ್ಮಣರಲ್ಲ, ಮತ್ತೆ ತಪ್ಪು ತಿಳ್ಕೊಂಡ್ರಿ. ಬ್ರಾಹ್ಮಣ ಅಂದ್ರೆ ಬ್ರಾಹ್ಮಣರಲ್ಲ, ಕಾಡಿನಲ್ಲಿ ಕುಳಿತು ಓದ್ತಕ್ಕಂಥ ವಿದ್ಯೆನೇ ಬ್ರಾಹ್ಮಣ. ಇವೆಲ್ಲವುಗಳಾದ್ಮೇಲೆ ಮತ್ತ ಷಡಂಗಾನಿ ಅಂತ ಬರ್ತವೆ. ಶಿಕ್ಷಾ ವ್ಯಾಕರಣಂ ಛಂದೋ ನಿರುಕ್ತಂ ಜ್ಯೋತಿಷಂ ತಥಾ ಕಲ್ಪಶ್ಚೇತಿ ಷಡಂಗಾನಿ ವೇದಸ್ಯ ಹುರು ಮನೀಷಿಣಃ ಅಂತ ಅಮರಸಿಂಹ ತಮ್ಮ ಅಮರಕೋಶದಲ್ಲಿ ಈ ಶ್ಲೋಕವನ್ನು ಬರೀತಾರೆ. ಕಾಲವರ್ಗದಲ್ಲಿ ಈ ಶ್ಲೋಕ ಬರುತ್ತೆ. ಯಾವ ವರ್ಗದಲ್ರಿ? ಕಾಲವರ್ಗ. ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ, ಕಲ್ಪ, ಇವು ಏನ್ರಿ? ಇವು ಷಡ್ದರ್ಶನಾನಿ, ಷಡಂಗಾನಿ ಅಂತಾರೆ ಇವು. ಏನ್ರಿ? ಷಡಂಗಾನಿ ಅಂತಾರೆ. ಇವು ಆದ್ಮೇಲೆ ಮತ್ತೆ ಯಾವ ಬರ್ತಾವ್ರಿ? ಯಾವ ಬರ್ತಾವ? ಚತ್ವಾರಿ ಉಪಂಗಾನಿ ಅಂತ ಬರ್ತಾವ. ಯಾವ ಗೊತ್ತೇನ್ರಿ? ಪುರಾಣ, ನ್ಯಾಯ, ಮೀಮಾಂಸ, ಧರ್ಮಶಾಸ್ತ್ರ. ಇವೇನ್ರಿ? ಚತ್ವಾರಿ ಉಪಂಗಾನಿ. ಇವೇನ್ರಿ? ಷಡ್ ದರ್ಶನ ಆದ್ಮೇಲೆ ಯಾವ ಬರ್ತಾವ್ರಿ? ಚತ್ವಾರಿ ಉಪಂಗಾನಿ ಬರ್ತಾವ. ಇವಾದ್ಮೇಲೆ ಮತ್ತೆ ಯಾವ ಬರ್ತಾವ? ಚತ್ವಾರಿ ಉಪವೇದಂಗಾನಿ ಅಂತ ಬರ್ತಾವ. ಯಾವ ಬರ್ತಾವ? ಚತ್ವಾರಿ ಉಪವೇದಂಗಾನಿ ಬರ್ತಾವ. ಅವು ಯಾವ ಗೊತ್ತದ ಯಾರಿಗಾದ್ರು? ಆಯುರ್ವೇದ, ಧನುರ್ವೇದ, ಗಾಂಧರ್ವ ವೇದ, ಮುಂದ ಅರ್ಥಶಾಸ್ತ್ರ. ಇವೇನ್ರಿ? ಚತ್ವಾರಿ ಉಪವೇದಂಗಾನಿ. ಇವಷ್ಟು ಕೂಡ ಶ್ರೇಷ್ಠ ಅದು. 4 ವೇದ, ಮುಂದೆ 6 ದರ್ಶನಗಳು, ಷಡ್ ದರ್ಶನಗಳು, ಮುಂದ ಚತ್ವಾರಿ ಉಪವೇದಾಂಗಾನಿ, ಮುಂದ ಚತ್ವಾರಿ ಉಪಂಗಾನಿ, ಇವೆಷ್ಟು ಕೂಡಿಸಿ ಎಷ್ಟಾದವು? ಎಷ್ಟದು? 18 ಆತು. 18 ವಿದ್ಯಾಸ್ಥಾನ ಅಂತನ ಒಂದು ಕೋಷ್ಟಕ ಐತಿ. ಇವೆಷ್ಟು ಕೂಡಿ 18 ಸ್ಥಾನಗಳಾದವು. ಇವು 18 ಸ್ಥಾನಗಳು ಪಡೆದಿರತಕ್ಕಂಥ ಏಕೈಕ ಧರ್ಮ ಯಾವುದಂದ್ರೆ ಅದು ನಮ್ಮ ಹಿಂದೂ ಧರ್ಮ. ನಮ್ಮ ಹಿಂದೂ ಧರ್ಮ ಅಷ್ಟು ಶ್ರೇಷ್ಠವಾದ ಪರಮ ಪವಿತ್ರವಾದ ಧರ್ಮ ನಮ್ಮ ಹಿಂದೂ ಧರ್ಮ. ಇಷ್ಟೆಲ್ಲವೂ ಇದೆ. 18 ವಿದ್ಯಾಸ್ಥಾನಗಳಿದ್ದಾವೆ ನಮ್ಮ ಹಿಂದೂ ಧರ್ಮದಲ್ಲಿ. ಯಾವ ಧರ್ಮದಲ್ಲಿ ಇಷ್ಟೆಲ್ಲ ಮಂತ್ರಗಳು, ಇಷ್ಟೆಲ್ಲ ಉಪವೇದಂಗಾನಿ ಯಾವ ಧರ್ಮದಲ್ಲೂ ಕೂಡ ಇಲ್ಲ. ಇಷ್ಟೆಲ್ಲ ಯಾವುದರಲ್ಲಿ, ಯಾವ ಧರ್ಮದಲ್ಲಿದ್ದಾವೆ ಅಂದ್ರೆ ಅದು ಹಿಂದೂ ಧರ್ಮದಲ್ಲಿದ್ದಾವೆ, ಹಿಂದೂ ಧರ್ಮದಲ್ಲಿ. ಮುಂದ ಇವು ಆದ್ಮೇಲೆ ವೇದ ಪಾಠವನ್ನು ಮಾಡ್ತಕ್ಕಂಥವ್ರು ಲಕ್ಷ ಕೊಟ್ಟು ಕೇಳ್ತಕ್ಕಂಥದ್ದು ಇದು. ವೇದ ಪಾಠವನ್ನು ಮಾಡೋರಿಗೆ ಇದ್ರ ಜ್ಞಾನವಿರಬೇಕು. ಯಾವುದಂದ್ರೆ ಶಿಕ್ಷಾ ಉಪನಿಷತ್ನಲ್ಲಿ ಬರುತ್ತೆ. ಶಿಕ್ಷಾಂ ವ್ಯಾಖ್ಯಾಸ್ಯಾಮಃ ವರ್ಣಸ್ವರಃ ಮಾತ್ರಾಬಲಂ ಸಾಮಸಂತಾನಃ ಇತ್ಯುಕ್ತ ಶಿಕ್ಷಾಧ್ಯಾಯ ಅಂತ. ವರ್ಣ, ಸ್ವರ, ಮಾತ್ರ, ಬಲಂ, ಸಾಮ, ಸಂತಾನ, ಇವು 6 ಜ್ಞಾನ ಯಾವನಿರ್ತಾವನೋ, ಯಾರ ಹತ್ರ ಇರ್ತಾವೋ ಅವರು ಪಾಠವನ್ನು ಮಾಡೋಕ್ಕೆ ಯೋಗ್ಯರು, ಯೋಗ್ಯರು. ಇವೆಲ್ಲವನ್ನು ಅರಿತು ಕುಡಿದು ನಿಮಗೆಲ್ಲವನ್ನು ಬಿತ್ತಿರ್ತಕ್ಕಂಥ ಏಕೈಕ ಪಂಡಿತರು ಯಾರಂದ್ರೆ ಅದು ನಮ್ಮ ಶ್ರೀಶೈಲ ಗುರೂಜಿಯವರು, ನಮ್ಮ ಶ್ರೀಶೈಲ ಗುರೂಜಿಯವರು. ಇದ್ರ ಬಗ್ಗೆ ಎಲ್ಲವರಿಗೆ ಜ್ಞಾನವಿದೆ. ಚತ್ವಾರಿ ಉಪವೇದಂಗಾನಿ, ಚತ್ವಾರಿ ಉಪಂಗಾನಿ, ಷಡ್ದರ್ಶನಾನಿ, ಚತ್ವಾರಿ ವೇದ, ಇದ್ರೆಲ್ಲವೂ ಕೂಡ ಜ್ಞಾನ ಅವರಿಗಿರ್ತಕ್ಕಂಥದ್ದು. ನಾ ಹೇಳಿದ್ನಲ್ಲ, ವರ್ಣ ಸ್ವರ ಮಾತ್ರಾ ಬಲಂ ಸಾಮ ಸಂತಾನ, ಇವೆಲ್ಲವೂ ಜ್ಞಾನ ಇದೆ. ಅದಕ್ಕೆ ನಿಮಗೇನು ಮಾಡ್ತಾರೆ ಅವರು? ಪಾಠವನ್ನು ಮಾಡ್ತಾರೆ. ಹಂಗ ಇವ್ರಿಗೆ ಅಷ್ಟೇ ಇದೆ ಅಂತ ಹೇಳೋಕ್ಕಾಗೋಲ್ಲ. ಹಂಗ ನಮ್ಮ ಮಾತಾಜಿಯವರು ಕುಂತಾರ, ಅವರಿಗೂ ಇದ್ರ ಜ್ಞಾನ ಐತಿ, ಅದಕ್ಕೆ ನಿಮಗೇನು ಮಾಡ್ತಾರೆ ಅವರು? ಪಾಠವನ್ನು ಮಾಡ್ತಾರೆ. ಹಂಗ ಮತ್ತು ನಮ್ಮ ಬಸವ ಗುರುಜಿಯವರಿಗೆ ಐತಿ ಇದ್ರ ಜ್ಞಾನ, ಅದಕ್ಕೆ ಏನು ಮಾಡ್ತಾರೆ ಅವ್ರು? ನಿಮ್ಗೆ ಪಾಠವನ್ನು ಮಾಡ್ತಾರೆ. ಇವನು ಯಾವನು ತಿಳ್ಕೊಂಡು ಪಾಠ ಮಾಡ್ತಾನೋ ಆ ಪಾಠಕ ಯೋಗ್ಯವಾದವನು, ಶ್ರೇಷ್ಠವಾದವನು. ಮುಂದ ನೀವು ಕಲ್ತಿರ್ತಕ್ಕಂಥ ವಿದ್ಯೆ ಹೆಂಗೆ ಕಲಿಬೇಕಂದ್ರ ಒಂದು ಶ್ಲೋಕ ಐತಿ. ಆಚಾರಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರ್ಯಭ್ಯ ಪಾದಂ ಕಾಲಕ್ರಮೇಣ ಚ ಅಂತ. ಆಚಾರಾತ್ ಪಾದಮಾದತ್ತೆ ಅಂದ್ರ ನಾವು ಗುರುಗಳಿಂದ ಎಷ್ಟು ಕಲ್ತಿದ್ದೇವೆ ಅಂದ್ರೆ ಬರೀ ಕಾಲು ಭಾಗ ಮಾತ್ರ ಕಲ್ತೀರಿ. ನಿಮ್ಮ ಗುರುಗಳು ಯಾರು? ನಿಮ್ಮ ಗುರು ಮಾತೆಯರು ಯಾರ್ರಿ? ಮಾತಾಜಿಯವರು. ಅವರಿಂದ ನೀವು ಎಷ್ಟು ಕಲಿತೀರಿ ವಿದ್ಯೆ? ಕಾಲ ಭಾಗ ಮಾತ್ರ ಕಲಿತೀರಿ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ. ಇನ್ನೂ ಅರ್ಧ ಭಾಗ ವಿದ್ಯೆ ಯಾರಿಂದ ಕಲಿತೀರಿ? ಗೆಳೆಯರಿಂದ ಕಲಿತೀರಿ. ಮೊನ್ನೆ ನಾ ಗಮನಿಸಿದೆ, ಅಲ್ಲಿ ನಮ್ಮ ರೂಮ್ ಮುಂದೆ ಒಂದು 4 ಜನ ಹುಡುಗರು ಊಟಕ್ಕೆ ಕುಂತಿದ್ರು. ಆ ಹುಡುಗರು ಏನು ಮಾಡಾತಿದ್ವು ಅಂದ್ರೆ ಡಿಸ್ಕಸ್ ಮಾಡ್ತಿದ್ವು, ಕಾಶಿ ಎಲ್ಲಿ ಐತಿ, ರಾಮೇಶ್ವರ ಎಲ್ಲಿ ಐತಿ ಅಂತ. ಡಿಸ್ಕಸ್ ಮಾಡಿ ಕಲ್ತಕ್ಕಂಥ ವಿದ್ಯೆ ಅದು ಗೆಳೆಯರಿಂದ ಕಲ್ತಕ್ಕಂಥದ್ದು. ಅವರಿಂದ ನಮಗೆ ಅರ್ಧ ಭಾಗ ಮಾತ್ರ ವಿದ್ಯೆ ಬರುತ್ತೆ. ಇನ್ನೂ ಅರ್ಧ ಭಾಗ ವಿದ್ಯೆ ಹೆಂಗೆ ಬರುತ್ತಂದ್ರೆ ನಮ್ಮಂಥವ್ರು ಗುರುಗಳಿಂದ, ಜಗದ್ಗುರುಗಳಿಂದ, ಅವರ ಆಶೀರ್ವಾಚನ ಮುಖಾಂತರ ಇನ್ನೂ ಅರ್ಧ ವಿದ್ಯೆ ನಮಗೇನು ಆಗುತ್ತೆ, ಬರುತ್ತದೆ. ಇನ್ನೂ ಅರ್ಧ ವಿದ್ಯೆ ಹೆಂಗೆ ಬರುತ್ತಪ್ಪ ಅಂದ್ರೆ ಸ್ವಾಧ್ಯಾಯದ ಮುಖಾಂತರ ಬರುತ್ತೆ. ಅದಕ್ಕೆ ಶಿಕ್ಷಾಪನಿಷತ್ತಿನಲ್ಲಿ ಬರುತ್ತೆ, ಸ್ವಾಧ್ಯಾಯನ ಪ್ರಮದಿತವ್ಯಂ ಧರ್ಮಾನ್ನ ಪ್ರಮದಿತವ್ಯಂ ಅಂತ ಬರುತ್ತೆ. ಸ್ವಾಧ್ಯಾಯವನ್ನು ಯಾವಾಗಲೂ ಕೂಡ ನಾವು ಬಿಡಕ್ಕೆ ಹೋಗಬಾರ್ದು. ಸ್ವಾಧ್ಯಾಯ ಅಂದ್ರೆ ಏನ್ರಿ? ಸ್ವ ಅಂದ್ರೆ ಏನ್ರಿ? ಸ್ವಪ್ರೇರಣೆಯಿಂದ ನಮ್ಮ ನಾವ ಅಧ್ಯಯನ ಮಾಡ್ತಕ್ಕಂಥದಕ್ಕೆ ಸ್ವಾಧ್ಯಾಯ ಅಂತ ಕರೀತಾರೆ. ನೀವ ರುದ್ರ ಏನು ಮಾಡ್ಬೇಕು? ಕಲ್ಕೋಬೇಕು. ಅವ್ರು ಕಲ್ಸಿರ್ತಾರೆ, ಅದನ್ನು ನೀವು ನೀವು ಓದ್ಕೋಬೇಕು, ಮಾಡ್ಬೇಕು, ಅದಕ್ಕೆ ಸ್ವಾಧ್ಯಾಯ ಅಂತಾರೆ. ಇನ್ನೂ ಅರ್ಧ ವಿದ್ಯೆ ಹೆಂಗೆ ಬರುತ್ತೆ ಅಂದ್ರೆ ಸ್ವಾಧ್ಯಾಯದ ಮುಖಾಂತರ ಬರುತ್ತೆ. ಇವೆಲ್ಲವೂ ಕೂಡಿ ಕಲ್ತ್ರಂದ್ರೆ ನೀವು ಏನಾಕ್ಕಿರಿ? ನೀವು ಒಬ್ಬ ಶಾಸ್ತ್ರಿಗಳಾಕ್ಕಿರಿ, ನೀವು ಒಬ್ಬರು ದೊಡ್ಡ ಪಂಡಿತರಾಕ್ಕಿರಿ.
ಮುಂದ ನೀವೆಲ್ಲ ವಿದ್ಯೆಯನ್ನು ಇಲ್ಲಿ ಕಲ್ತು ಹೋಗಿರ್ತೀರಿ, ಸಂಸ್ಕಾರ ಅದು ಇದು ಎಲ್ಲ ಕಲ್ತು ಹೋಗಿರ್ತೀರಿ, ಇದನ್ನು ಮರಿಬಾರದು. ಅದಕ್ಕೆ ಒಂದು ಕಡೆ ಹೇಳ್ತಾರ ಒಬ್ಬ ಕವಿಗಳು, ಏನಂದ್ರ ಮೀನುಗಳು ನೀರಲ್ಲೇ ಮಾತ್ರ ವಾಸಿಸ್ತಾವ, ಮತ್ತು ಬೇರೆ ಕಡೆ ಬರ್ತವೇನ್ರಿ ಮೀನು? ಹಂಗೆ ಬರಂಗಿಲ್ಲ ಅವು. ಹಕ್ಕಿಗಳು ಆಕಾಶದಲ್ಲಿ ಮಾತ್ರ ಹಾರಾಡ್ತಾವ, ನೆಲದ ಮೇಲೆ ಬಂದು ಹಾರಾಡ್ತಾವೇನ್ರಿ? ಹಂಗೆ ನೀವು ಏನು ಮಾಡಬೇಕು, ಇಲ್ಲಿ ಕಲ್ತು ಹೋಗಿರ್ತಕ್ಕಂಥ ವಿದ್ಯೆಯನ್ನು ಸಾಯುತನನು ಹಂಗ ಸ್ವಾಧ್ಯಾಯವನ್ನು ಮಾಡ್ತಾ ಇರಬೇಕು, ಸ್ವಾಧ್ಯಾಯವನ್ನು ಮಾಡ್ತಾ ಇರ್ಬೇಕು. ಮಾಡ್ತಾ ಮಾಡ್ತಾ ಹೋದ್ರಿ ಅಂದ್ರೆ ನೀವು ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯೆ ಯಾವೂ ಕೂಡ ನೆನಪು ಹಾರೋದಿಲ್ಲ, ಹಾಗೇ ನೆನಪಲ್ಲಿರ್ತಾವ. ಅದಕ್ಕೆ ಸ್ವಾಧ್ಯಾಯವನ್ನು ಮಾಡ್ರಿ. ಸ್ವಾಧ್ಯಾಯ ಮಾಡಿ ನಿಮ್ಮ ಎಲ್ಲ ವಿದ್ಯೆಯನ್ನು ಉಳಿಸ್ಕೊಂಡು ಮಾತಾಜಿಯವರ ಮತ್ತು ಗುರೂಜಿಯವರ ಮಾರ್ಗದರ್ಶನದಿಂದ ಒಬ್ಬ ಒಳ್ಳೆ ಸಾಧಕ ಸಾಧಕಿಯರಾಗ್ರಿ ಅಂತ ಹೇಳುತ್ತಾ, ಹಾಗೂ ಜಗದ್ಗುರುಗಳ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಿಂದ ಒಳ್ಳೆಯ ವ್ಯಕ್ತಿಗಳಾಗ್ರಿ ಅಂತ ಹೇಳುತ್ತಾ ನಮ್ಮ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇವೆ.